ಇರಪ್ಪ.
ಎಲ್ಲ ಹೊಸದಾಗಿ ಏನೇನು ಹಾಕಿದ್ಯಾ ಮಾವು?
ಅಣ್ಣ, ಟೊಮೆಟೊ.
ಓ, ನಾವೆಲ್ಲ ತೆಂಗಿನ ಗಿಡದ ಮಧ್ಯೆ ಹಾಕ್ಬಿಟ್ಟು ಇಮಾಮ್ ಪಸಂದೆಲ್ಲ ಎಲ್ಲ ಬಾದಾಮಿ ಮಲ್ಲಿಗೆಲ್ಲ ಇದಾಕ್ಸಿದ್ವಿ ದಶೇರಿ. ಆ ದಶೇರಿ 100 ಗಿಡಕ್ಕೆ 5 ಗಿಡನೂ ಬಿಡ್ತಾ ಇಲ್ಲ ಸುಮಾರು 3-4 ವರ್ಷದಿಂದ. ಮಾವಿನ ಗಿಡ. ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗುತ್ತೆ. ರಾಜೀವ್ ಗೌಡರು ಪಕ್ಷದ ಅಭ್ಯರ್ಥಿಯಾಗಿದ್ದರು, ಕೊಟ್ಟವರು ಪಕ್ಷದ ಟಿಕೆಟ್ನ ಆಕಾಂಕ್ಷಿಯಾಗಿದ್ದರು. ಈಗ ಅದು ಮುಗಿದ ಅಧ್ಯಾಯ. ಈಗ ಎಲ್ಲರೂ ಇವತ್ತು ಪಕ್ಷದ ಬಲವರ್ಧನೆಗಾಗಿ ಕಾರ್ಯಕರ್ತರ ರಕ್ಷಣೆ ಮಾಡುವಂಥದ್ದಕ್ಕೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕಾಗುತ್ತೆ. ಅದು ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ.
ಸರ್, ಈಗ
ಪ್ರತಿಯೊಂದು ವ್ಯಕ್ತಿಯ ಪರಿಚಯ ಅವರಿಗೆ ಬಹಳ ವರ್ಷಗಳಿಂದ ಅವರಿಗೆ ಇತ್ತು ಅಂತ ನಾನು ಭಾವಿಸ್ತೇನೆ. ಬಹಳ ವರ್ಷಗಳಿಂದ ಇತ್ತು ಅಂತ ನಾನು ಭಾವಿಸ್ತೀನಿ. ಅದರಿಂದ ಬಹುಶಃ ಪ್ರತಿಯೊಬ್ಬರು ಅವರಿಗೆ ಹೇಳಿರ್ಬೋದು, ಭವಿಷ್ಯ ಹೇಳಿರ್ಬೋದು. ಅದರಿಂದ ಅವ್ರು ಹೇಳ್ತಾ ಇರಬೇಕು. ಕಾದು ನೋಡೋಣ ಏನಾಗ್ಬೋದು ಅಂತಕ್ಕಂಥದ್ದನ್ನು ಕಾದು ನೋಡೋಣ.
ಸರ್, ಶಿಡ್ಲಘಟ್ಟ ಮೂಲತಃ ಕಾಂಗ್ರೆಸ್ ಬೆಲ್ಟ್.
ಪಕ್ಷದ ಹೈಕಮಾಂಡ್ ಅಂತಿಮವಾಗಿ ಅಭ್ಯರ್ಥಿಯನ್ನು ತೀರ್ಮಾನ ಮಾಡ್ತಾರೆ. ಪಕ್ಷದ ಹೈಕಮಾಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಅಭ್ಯರ್ಥಿಯನ್ನು ತೀರ್ಮಾನ ಮಾಡ್ತಾರೆ. ಅವರನ್ನು ಗೆಲ್ಲಿಸ್ತಕ್ಕಂಥದ್ದು ಈ 8 ವಿಧಾನಸಭಾ ಕ್ಷೇತ್ರಗಳು, ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರಗಳ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಅಥವಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಇರ್ಬೋದು, ಅಥವಾ ಕಾಂಗ್ರೆಸ್ ಪರವಾಗಿ ಇರ್ತಕ್ಕಂಥ ಮುಖಂಡರು ಸ್ವತಂತ್ರವಾಗಿ ನಿಂತಿರೋರು ಇರ್ಬೋದು, ಅಥವಾ ಬೇರೆ ಪಕ್ಷಗಳಿಂದ ಸಹಕಾರ ಕೊಡ್ಲಿಕ್ಕೆ ಬರ್ತಕ್ಕಂಥ ಮುಖಂಡರು ಎಲ್ಲರ ಸಹಕಾರವನ್ನು ಪಡ್ಕೊಂಡು ನಾವು ಕಾಂಗ್ರೆಸ್ ಪಕ್ಷದ ಲೋಕಸಭಾ ಸದಸ್ಯರನ್ನು ಇಲ್ಲಿ ಗೆಲ್ಲಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಸರ್,
ಅಂತ
ಕಾಂಗ್ರೆಸ್ನವರು.
ಅಲ್ಲ, ನೀವು ಹೇಳಿದ್ ಸೋಲ್ತಾರೆ ಅಂದರು, ಅದಕ್ಕೆ ಅವರು ಸೋಲ್ತಾರಲ್ಲ,
ಕಾಂಗ್ರೆಸ್ನವರು.
ಆಗ್ಬೋದು. ಯಾಕಂದರೆ ಈಗಿರೋ ನಮ್ಮ ಲೋಕಸಭಾ ಸದಸ್ಯರಿಗೆ ಭಾಳ.